ಪ್ರಸಿದ್ಧ ಹೋಟೆಲ್ ಉದ್ಯಮಿ ಹಾಗೂ ಸಮಾಜ ಸೇವಕ ಎಂ ಸಂಜೀವ ಶೆಟ್ಟಿಯವರಿಗೆ ಪ್ರಸ್ತುತ 71ರ ಹರೆಯ. ಅವರು ಹುಟ್ಟಿದ್ದು ಭಾರತಕ್ಕೆ ಸ್ವಾತಂತ್ರ್ಯ ಸಿಗುವ 6 ದಿನದ ಮೊದಲು, ಅಂದರೆ ಆಗಸ್ಟ್ 9, 1947ರಂದು ಕೋಡಿಂಬಾಡಿ ಗ್ರಾಮದ ಬೆಳ್ಳಿಪ್ಪಾಡಿ ಕೈಪ ಎಂಬಲ್ಲಿ. ತಂದೆ ದಿವಂಗತ ಮಧ್ವ ಫಕೀರ ಶೆಟ್ಟಿ ಹಾಗೂ ತಾಯಿ ದಿವಂಗತ ಲಕ್ಷ್ಮೀ ಶೆಟ್ಟಿ. ಸಂಜೀವ ಶೆಟ್ಟಿಯವರು ಮಧ್ವ ಸುಬ್ಬಣ್ಣ ಶೆಟ್ಟರ ಮೊಮ್ಮಗ ಹಾಗೂ ಮಧ್ವ ಶೀನ ಶೆಟ್ಟರ ಅಳಿಯ. ತಂದೆ ತಾಯಿಗೆ ಒಟ್ಟು 5 ಜನ ಗಂಡು ಮಕ್ಕಳಲ್ಲಿ ಇವರು ಮೂರನೇ ಪುತ್ರರಾಗಿದ್ದು, ಮೊದಲನೆಯವರು ನಾರಾಯಣ ಶೆಟ್ಟಿ, ಅವರ ಹೆಂಡತಿ ನಾಗಮ್ಮ ಎಂಬವರೊಡನೆ ಮಧ್ವ ಎಂಬಲ್ಲಿ ವಾಸವಾಗಿದ್ದಾರೆ. ನಾರಾಯಣ ಶೆಟ್ಟಿಯವರಿಗೆ ಈಗ 80 ವರ್ಷ ಪ್ರಾಯ. ಇವರಿಗೆ 4 ಗಂಡು ಹಾಗೂ 2 ಹೆಣ್ಣು ಮಕ್ಕಳು. ಎರಡನೆಯವರಾದ ದಿವಂಗತ ವಿಠಲ ಶೆಟ್ಟಿಯವರು ಹುಣಸೂರಿನಲ್ಲಿ ವಾಸವಾಗಿದ್ದರು. ಅವರ ಹೆಂಡತಿ ಬೇಬಿ ಈಗಲೂ ಹುಣಸೂರಿನಲ್ಲಿ ಮಗನೊಂದಿಗೆ ವಾಸವಾಗಿದ್ದಾರೆ. ಅವರಿಗೆ 3 ಹೆಣ್ಣು ಮಕ್ಕಳು. ಆ ಸಮಯದಲ್ಲಿ ದಿವಂಗತ ವಿಠಲ ಶೆಟ್ಟಿಯವರು ದಕ್ಷಿಣ ಕನ್ನಡ ಜಿಲ್ಲೆಯ ಗಂಡು ಕಲೆಯಾದ ಯಕ್ಷಗಾನದಲ್ಲಿ ಪ್ರಖ್ಯಾತ ವೇಷಧಾರಿಯಾಗಿದ್ದರು. ನಾಲ್ಕನೆಯವರು ದಿವಂಗತ ಸದಾಶಿವ ಶೆಟ್ಟಿಯವರು ಪೆರ್ನೆಯಲ್ಲಿ ಮನೆ ಮಾಡಿದ್ದು, ಅವರ ಹೆಂಡತಿ ಯಶೋಧ ಅಲ್ಲಿಯೇ ವಾಸವಾಗಿದ್ದಾರೆ. ಅವರ ಮಗ ಪ್ರಸ್ತುತ ಭಾರತೀಯ ಸೇನೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಮಗಳಿಗೆ ಮದುವೆಯಾಗಿದೆ. ಐದನೆಯವರು ದಿವಂಗತ ರಘು ಶೆಟ್ಟಿಯವರು ಕೊನೆರಬೆಟ್ಟುವಿನಲ್ಲಿ ವಾಸವಾಗಿದ್ದರು. ಇವರ ಹೆಂಡತಿ ಹೇಮಾವತಿಯವರು 4 ಗಂಡು ಮಕ್ಕಳೊಂದಿಗೆ ವಾಸವಾಗಿದ್ದಾರೆ. ಎಂ ಸಂಜೀವ ಶೆಟ್ಟಿಯವರ ಧರ್ಮಪತ್ನಿ MS ದೇವಕಿಯವರಿಗೆ ಈಗ 66ರ ಪ್ರಾಯ. ನೀರು ಮಾರ್ಗದ ಬಳಿಯಿರುವ ಪಡು ಕೊರಿಯೊಟ್ಟು ಎಂಬಲ್ಲಿ ಮೇ 31, 1952ರಂದು ಇವರ ಜನನ. ತಂದೆ ಕುಡುಂಬೂರುಗುತ್ತು ದಿವಂಗತ ರಾಮಯ್ಯ ಶೆಟ್ಟಿ ಹಾಗೂ ತಾಯಿ ಕೊರಿಯೊಟ್ಟು ದಿವಂಗತ ಶ್ಯಾಮ ಶೆಟ್ಟಿ. ಕೊಂಬೇಲುಗುತ್ತು ಪೂವಪ್ಪ ಶೆಟ್ಟರ ಮೊಮ್ಮಗಳಾದ ದೇವಕಿಯವರಿಗೆ ಶಿವಣ್ಣ ಶೆಟ್ಟಿ ಹಾಗೂ ಲಕ್ಷ್ಮೀ ಶೆಟ್ಟಿ ಎಂಬ ಸಹೋದರ ಸಹೋದರಿಯರಿದ್ದರು. ಶಿವಣ್ಣ ಶೆಟ್ಟರು ತನ್ನ ಹೆಂಡತಿ ಮಕ್ಕಳೊಂದಿಗೆ ಪಡುವಿನಲ್ಲಿಯೇ ವಾಸವಿದ್ದರು. ಅವರಿಗೆ 5 ಗಂಡು ಹಾಗೂ 1 ಹೆಣ್ಣು ಮಗಳು. ಶಿವಣ್ಣ ಶೆಟ್ಟರು ಈಗ ದಿವಂಗತರು. ಲಕ್ಷ್ಮೀ ಶೆಟ್ಟಿ ಚೆಪ್ಪುವಿಗೆ ಮದುವೆಯಾಗಿ ಹೋದರು. ಪ್ರಸ್ತುತ ಅವರು ಮೃತರಾಗಿದ್ದಾರೆ. ಅವರಿಗೆ 1 ಹೆಣ್ಣು ಮಗಳು. ಆ ಹೆಣ್ಣು ಮಗಳು ಶ್ರೀಮತಿ ಹರಿಣಾಕ್ಷಿ ತನ್ನ 5 ಜನ ಮಕ್ಕಳೊಂದಿಗೆ ಗಂಡ ತಾರನಾಥ ಶೆಟ್ಟಿಯವರೊಂದಿಗೆ ಮೈಸೂರಿನಲ್ಲಿ ವಾಸವಾಗಿದ್ದಾರೆ.
ಸಂಜೀವ ಶೆಟ್ಟರು ಬಾಲ್ಯದಲ್ಲಿ ಕಡು ಬಡತನವನ್ನು ಹೊಂದಿದ್ದರು. ಹಲವಾರು ಕಷ್ಟಗಳನ್ನು ಎದುರಿಸಿದ್ದರು. ಪ್ರಾರಂಭದಲ್ಲಿ ಅವರು ಉಪ್ಪಿನಂಗಡಿ ಸಮೀಪದ ಕೋಡಿಂಬಾಡಿಯಲ್ಲಿ ಶಾಲೆಗೆ ಹೋಗುತ್ತಿದ್ದರು. ನಂತರ ಕಾರಿಂಜ ಸಮೀಪದ ಕಾವಳಕಟ್ಟೆ ಶಾಲೆಗೆ ಹೋದರು. ಕೋಡಿಂಬಾಡಿಯ ಬೆಳ್ಳಿಪ್ಪಾಡಿ ಹತ್ತಿರ ಕೈಪದಲ್ಲಿ ಅವರ ತಂದೆ ತಾಯಿಗಳಿಗೆ 6 ಎಕರೆ ಗದ್ದೆ, 3 ಎಕರೆ ಬೆಟ್ಟುಗದ್ದೆ ಮತ್ತು ಅದರ 3 ಸುತ್ತ ಗುಡ್ಡೆಯನ್ನು ಆವರಿಸಿದ್ದ ಜಾಗವಿತ್ತು. ತಂದೆಯವರು ದಿವಂಗತ ಫಕೀರ ಶೆಟ್ಟರು ಗೇಣಿಗಾಗಿ ಆ ಜಾಗದಲ್ಲಿ ಕೆಲಸ ಮಾಡುತ್ತಿದ್ದರು. ಅದರ ಭೂಮಾಲೀಕರು ಒಬ್ಬ ಹೆಂಗಸಾಗಿದ್ದರು. ಈ ನಡುವೆ ಫಕೀರ ಶೆಟ್ಟಿಯವರಿಗೆ ಸಾಮಾನ್ಯರಿಗೆ ಇರುವಂತೆ ಒಂದು ಚಟವಿತ್ತು. ಅದೇ ಗನ್ ಬೋಟ್ ಚಟ. ಗನ್ ಬೋಟ್ ಎಂದರೆ ಸೂಜಿ ಹೊಡೆಯುವ ಆಟ. ಒಂದು ದಿನ ಭೂಮಾಲೀಕರಿಗೆ ಕೊಡುವುದಕ್ಕೋಸ್ಕರ ಫಕೀರ ಶೆಟ್ಟರು ಪುತ್ತೂರಿಗೆ 15 ಮುಡಿ ಅಕ್ಕಿಯನ್ನು ಗೇಣಿಯಾಗಿ ಕೊಂಡೊಯ್ದರು. ಆದರೆ ದಾರಿ ಮಧ್ಯದಲ್ಲಿ ಫಕೀರ ಶೆಟ್ಟರಿಗೆ ಗನ್ ಬೋಟ್ ಆಡುವ ಆಸೆಯಾಯಿತು. ಹೇಗೂ 15 ಮುಡಿ ಅಕ್ಕಿ ಇದೆಯಲ್ಲ, ಅದನ್ನೇ ಪಣಕ್ಕಿಟ್ಟರು. 15 ಮುಡಿ ಅಕ್ಕಿಯನ್ನು ಕಳೆದುಕೊಂಡರು. ನಂತರ ಫಕೀರ ಶೆಟ್ಟರು ಹಿಂತಿರುಗಿ ಭೂಮಾಲೀಕರ ಜಾಗಕ್ಕೆ ಹೋಗಲೇ ಇಲ್ಲ. ಈ ಒಂದು ಘಟನೆಯಿಂದಾಗಿ ಫಕೀರ ಶೆಟ್ಟಿಯವರ 5 ಗಂಡು ಮಕ್ಕಳು ಹಾಗೂ ಹೆಂಡತಿ ಬೀದಿಗೆ ಬಿದ್ದರು. ಮುಂದೆ ಈ ಕುಟುಂಬ ಫಕೀರ ಶೆಟ್ಟರ ಹೆಂಡತಿಯ ಮಾವನ ಜಾಗ ಮದ್ದದಲ್ಲಿ ನೆಲೆ ನಿಂತರು. ಅಲ್ಲಿಯೇ ಸಂಜೀವ ಶೆಟ್ಟರು ತನ್ನ ವಿದ್ಯಾಭ್ಯಾಸ ಮುಂದುವರಿಸಿದರು. ಅವರು 4ನೇ ತರಗತಿ ಪಾಸಾಗಿ 5ನೇ ತರಗತಿಗೆ ತೇರ್ಗಡೆ ಹೊಂದಿದ ಸಂದರ್ಭದಲ್ಲಿ ಅಡಿಕೆ ಸುಲಿದುದಕ್ಕೆ ಸಿಕ್ಕಿದ ಹಣದಿಂದ ಶಾಲೆಗೆ ಬೇಕಾದ ಪುಸ್ತಕ ತರಲು ಪುತ್ತೂರಿಗೆ ಬಂದಿದ್ದರು. ಅಲ್ಲಿಂದ ಇವರ ಸಂಬಂಧಿಕರೊಬ್ಬರು ಅಲ್ಲೇ ಹೋಟೆಲ್ನಲ್ಲಿ ಊಟ ಮಾಡಿಸಿ ಸಕಲೇಶಪುರ ಹತ್ತಿರದ ಶುಕ್ರವಾರ ಸಂತೆ ಎಂಬಲ್ಲಿಗೆ ಕರೆದುಕೊಂಡು ಹೋಗಿ ಅಲ್ಲಿ ಎಸ್ಟೇಟ್ ಮಾಲಕರೊಬ್ಬರಿಗೆ 500 ರೂಪಾಯಿಗೆ ಮಾರಿ ಬಂದರು. ಅಲ್ಲಿ ಸಂಜೀವಣ್ಣನಿಗೆ ದನ ಮೇಯಿಸುವ ಕೆಲಸ. ಅವರು ಆಗ ಹಳ್ಳಿ ಹೈದ ಮುಗ್ಧ ಬಾಲಕ. ಆ ಎಸ್ಟೇಟ್ನಲ್ಲಿ ಮರಕಲ ಜಾತಿಯ ಇನ್ನೊಂದು ಕುಟುಂಬ ವಾಸವಾಗಿತ್ತು. ಮರಕಲರ ಹೆಂಗಸು ಬಹಳ ಒಳ್ಳೆಯವರಾಗಿದ್ದರು. ಪುಟ್ಟ ಬಾಲಕನನ್ನು ಕಂಡು ಆ ಹೆಂಗಸು ತಂದೆ ತಾಯಿಯ ಬಗ್ಗೆ ವಿಚಾರಿಸಿದರು. ಬಾಲಕ ಶೆಟ್ಟರು ತನ್ನ ವಿಳಾಸ ಹಾಗೂ ತಂದೆ ತಾಯಿಯ ಬಗ್ಗೆ ತಿಳಿಸಿದರು. ಜಗತ್ತನ್ನು ಅರಿಯದ ಪುಟ್ಟ ಹುಡುಗನ ಕಣ್ಣೀರ ಕಥೆ ಕೇಳಿದ ಹೆಂಗಸು ಅವರ ತಂದೆಗೆ ಕಾಗದ ಬರೆದರು. ಕಾಗದ ಸಿಕ್ಕಿದ ತಕ್ಷಣ ಅವರನ್ನು ಕರೆದುಕೊಂಡು ಹೋಗಲು ಊರಿಂದ ತಂದೆ ಮತ್ತು ಅಣ್ಣ ಬಂದರು. ಎಸ್ಟೇಟ್ ಮಾಲಕರು ಪುಟ್ಟ ಬಾಲಕನನ್ನು ಬಿಟ್ಟುಕೊಡಲು ಸುತಾರಾಮ್ ಒಪ್ಪಲಿಲ್ಲ. ಮೂವರು ರಾತ್ರಿ 12 ಗಂಟೆಯವರೆಗೆ ಕಾದು ಆ ಕೊರೆವ ಚಳಿಯಲ್ಲಿ ಮೆಲ್ಲನೆ ಎದ್ದು ಶುಕ್ರವಾರ ಸಂತೆಯಿಂದ ಸಕಲೇಶ್ಪುರದವರೆಗೆ ನಡೆದುಕೊಂಡೇ ಬಂದರು. ಅಲ್ಲಿಂದ ಮುಂದೆ ಗಡಿ ಎಂಬಲ್ಲಿ ತಂದೆಯ ಪರಿಚಯದವರ ಹೋಟೆಲ್ನಲ್ಲಿ ಚಹಾ ಕುಡಿದು ತನ್ನ ಊರಾದ ಮದ್ದಕ್ಕೆ ವಾಪಸಾದ. ಬೋಳೂರಿನ ಸುಲ್ತಾನ್ ಬತ್ತೇರಿಗೆ ಬಂದು ಅಲ್ಲಿ ದೂರದ ಸಂಬಂಧಿ ಶಿವಣ್ಣ ಶೆಟ್ಟಿ ಎಂಬುವರ ಅಂಗಡಿಯಲ್ಲಿ ಕೆಲಸಕ್ಕಿದ್ದರು. ಕೊಡಪಾನದಲ್ಲಿ ನೀರು ತರುತ್ತಿದ್ದರು. ಶಿವಣ್ಣ ಶೆಟ್ಟರು ಒಮ್ಮೆ ಬೈದದಕ್ಕೆ ಸ್ವಾಭಿಮಾನಿ ಹುಡುಗ ಅಲ್ಲಿಂದ ಕೆಲಸ ಬಿಟ್ಟು ನಂತರ ಬೆಳ್ತಂಗಡಿಗೆ ಬಂದು ಹೋಟೆಲ್ ಕೆಲಸಕ್ಕೆ ಸೇರಿದರು.
ಅಲ್ಲಿ ಸ್ವಲ್ಪ ಸಮಯ ದುಡಿದ ನಂತರ ತನ್ನ ಊರಿಗೆ ಬಂದು ಒಂದು ಸಣ್ಣ ದೊಂಪದ ಹೋಟೆಲ್ ಮಾಡಿದರು. ಲಾರಿ ಡ್ರೈವರ್ಗಳು ಹೋಟೆಲ್ಗೆ ಬರುತ್ತಿದ್ದರು. ಒಳ್ಳೆಯ ವ್ಯಾಪಾರವಿತ್ತು. ಇದೇ ಸಮಯದಲ್ಲಿ ಸಂಜೀವಣ್ಣನಿಗೆ ಮದುವೆ ಗೊತ್ತುಪಡಿಸಲಾಯಿತು. ವಧು ಯಾರೆಂದರೆ ಈ ಹಿಂದೆ ಸುಲ್ತಾನ್ ಬತ್ತೇರಿಯಲ್ಲಿ ತಾನು ಕೆಲಸ ಮಾಡುತ್ತಿದ್ದ ಅಂಗಡಿಯ ಮಾಲೀಕ ಶಿವಣ್ಣ ಶೆಟ್ಟರ ತಂಗಿ ದೇವಕಿ. ಸಂಜೀವಣ್ಣನ ಮನೆಯವರೊಂದಿಗೆ ಮದುವೆ ಮಾತುಕತೆ ನಡೆಸಿದ್ದು ದೇವಕಿಯವರ ಮಾವ ಪೂವಪ್ಪ ಆಳ್ವರ ಮಗಳು ಕೂಕುರಕ್ಕೆ. ಸಂಜೀವ ಶೆಟ್ಟಿಯವರ ಮನೆಯವರು ಆ ಕಾಲದಲ್ಲಿ ರೂಪಾಯಿ 1500 ವರದಕ್ಷಿಣೆಗೆ ಒಪ್ಪಿಕೊಂಡಿದ್ದರು. ಆದರೆ ಶೆಟ್ಟರು ಮನೆಯವರಿಗೆ ತಿಳಿಯದ ಹಾಗೆ ಕೇವಲ 500 ರೂಪಾಯಿ ವರದಕ್ಷಿಣೆ ತೆಗೆದುಕೊಂಡಿದ್ದರು. ಮದುವೆ ಸಮಯದಲ್ಲಿ 1500 ರೂಪಾಯಿ ಮೌಲ್ಯದ ನೆಕ್ಲೆಸ್ ಮಾಡಿಸಿದರು. ಮದುವೆಯಾದ ನಂತರ ಸಂತೋಷದಲ್ಲಿದ್ದರು. ಆದರೆ ಮದುವೆಯಾದ ಸ್ವಲ್ಪ ಸಮಯದಲ್ಲಿ ದೊಂಪದ ಹೋಟೆಲ್ನಲ್ಲಿ ಕಳ್ಳತನವಾಯಿತು. ಆ ಸಮಯದಲ್ಲಿ ದೇವಕಿಯವರು 3 ತಿಂಗಳ ಚೊಚ್ಚಲ ಗರ್ಭಿಣಿ. ಜೀವನದಲ್ಲಿ ಇನ್ನೇನು ನೆಲೆ ಊರಬೇಕೆಂಬ ಸಮಯವೇ ಈ ರೀತಿ ದುರ್ದೈವವಾಯಿತು. ಸಂಜೀವಣ್ಣನಿಗೆ ದಿಕ್ಕೇ ತೋಚದಂತಾಯಿತು. ಮದುವೆಯ ಮೊದಲು ದೇವಕಿಯವರನ್ನು ಅವರ ತಾಯಿ, ಅಣ್ಣ, ಅಕ್ಕ ಹಾಗೂ ಅತ್ತಿಗೆಯವರು ಬಹಳ ಅಕ್ಕರೆಯಿಂದ ಮಗಳಾಗಿ ಪೋಷಿಸುತ್ತಿದ್ದರು. ಅವರು 6ನೇ ತರಗತಿಯವರೆಗೆ ಬೊಣ್ಣಂತಿಲ ಶಾಲೆಗೆ ಹೋಗುತ್ತಿದ್ದರು. ನಂತರ 1 ವರ್ಷ ಕೆಲರಾಯಿ ಶಾಲೆಗೆ ಹೋಗಿದ್ದರು. ಶಾಲೆ ಬಿಟ್ಟ ಮೇಲೆ ಪ್ರತಿ ಶನಿವಾರ ಬೋಳಾರದ ಅಣ್ಣನಾದ ಶಿವಣ್ಣ ಶೆಟ್ಟರ ಅಂಗಡಿಗೆ ಬರುತ್ತಿದ್ದರೆ, ಇನ್ನೊಂದು ಶನಿವಾರ ತನ್ನ ಸ್ವಂತ ಅಕ್ಕನ ಮನೆಗೆ ಜೆಪ್ಪುವಿಗೆ ಹೋಗುತ್ತಿದ್ದರು. ಸಂಜೀವ ಶೆಟ್ಟರು ಮದುವೆಗಿಂತ ಮೊದಲು ದೇವಕಿಯವರ ಅಣ್ಣನಾದ ಶಿವಣ್ಣ ಶೆಟ್ಟಿಯವರ ಕೈಕೆಳಗೆ ಕೆಲಸ ಮಾಡುತ್ತಿದ್ದಾಗ ಕದ್ದು ಮುಚ್ಚಿ ಚಾಕಲೇಟನ್ನು ದೇವಕಿಯವರಿಗೆ ಕೊಡುತ್ತಿದ್ದರಂತೆ. ಆಗ ಯಾವುದೇ ರೀತಿಯ ಪ್ರೇಮ ಭಾವನೆ ಇರದೆ ಕೇವಲ ನಿಷ್ಕಲ್ಮಶ ಪ್ರೀತಿಯಿಂದ 7ನೇ ತರಗತಿಯ ಪುಟ್ಟ ಹುಡುಗಿ ದೇವಕಿಗೆ ಸಂಜೀವಣ್ಣ ಆ ಚಾಕ್ಲೇಟು ಕೊಡುತ್ತಿದ್ದರು. ಆ ನಂತರದ ವರ್ಷಗಳಲ್ಲಿ ಯಾವ ಬಾಲಕನ ಕೈಯಿಂದ ನಿಷ್ಕಲ್ಮಶ ಭಾವನೆಯಲ್ಲಿ ಚಾಕಲೇಟನ್ನು ತೆಗೆದುಕೊಂಡಿದ್ದರೋ ಅದೇ ಹುಡುಗನ ಕೈ ಹಿಡಿದು ದಾಂಪತ್ಯ ಜೀವನ ಪ್ರವೇಶಿಸಿದ್ದು ಬ್ರಹ್ಮನ ವಿಧಿ ಬರಹ ಅಲ್ಲದೆ ಮತ್ತೇನು. ಆ ಪವಿತ್ರ ಮದುವೆಯ ದಿನ ಜೂನ್ 6, 1968 ಗುರುವಾರ. ಮದುವೆ ನಡೆದದ್ದು ನಂದಾವರದ ಶ್ರೀ ಶಂಕರನಾರಾಯಣ ದುರ್ಗಾಂಬಾ ಕ್ಷೇತ್ರದಲ್ಲಿ. ಮದುವೆ ಆದ ನಂತರ ದೊಂಪದ ಹೋಟೆಲ್ ಕಳ್ಳತನವಾಗಿ ಸಂಜೀವ ಶೆಟ್ಟರಿಗೆ ದಿಕ್ಕೇ ತೋಚದಂತಾಗಿತ್ತು. ಒಂದು ಕಡೆ 3 ತಿಂಗಳ ಗರ್ಭಿಣಿ ಹೆಂಡತಿ, ಮತ್ತೊಂದು ಕಡೆ ಹೋಟೆಲ್ ಕಳ್ಳತನವಾಗಿ ಬರುವ ಆದಾಯವೂ ನಿಂತು ಹೋಯಿತು. ಜವಾಬ್ದಾರಿಯುತ ಗಂಡನಾಗಿ ಸೀಮಂತ ಹೇಗೆ ಮಾಡುವುದೆಂದು ತೋಚದಂತಾಯಿತು. ಕಳ್ಳತನವಾದ ಸ್ವಲ್ಪ ದಿನದಲ್ಲಿ ಒಂದು ದಿನ ಬಂಟ್ವಾಳದ ನದಿಯಲ್ಲಿ ತನ್ನ ಬಟ್ಟೆ ಒಗೆಯುವಾಗ ಯಾರೋ ಬಂದು ಹುಣಸೂರಿನಲ್ಲಿ ಒಂದು ಹೋಟೆಲಿಗೆ ಜನ ಬೇಕಾಗಿದ್ದಾರೆ ಎಂದು ಹೇಳಿದಾಗ ಸಂಜೀವಣ್ಣನಿಗೆ ಸ್ವರ್ಗಕ್ಕೆ ಮೂರೇ ಗೇಣು, ಬದುಕಿದೆಯಾ ಬಡಜೀವ ಎನ್ನುತ್ತಾ ಆ ಸುದ್ದಿ ಬಂದ ಮರುದಿನವೇ ಬೆಳಗಿನ 5 ಗಂಟೆಗೆ 3 ತಿಂಗಳ ಗರ್ಭಿಣಿಯನ್ನು ಸಂತೈಸಿ ಹುಣಸೂರಿಗೆ ಪ್ರಯಾಣ ಬೆಳೆಸಿಯೇ ಬಿಟ್ಟರು. ಇದು ನಡೆದದ್ದು 1968ನೇ ಇಸವಿಯ ಕೊನೆಯಲ್ಲಿ. ಹೋಟೆಲಿನಲ್ಲಿ ಸಾಧಾರಣ 1 ವರ್ಷ ಕೆಲಸ ಮಾಡಿದರು. ಈ ನಡುವೆ ಊರಿನಲ್ಲಿ ಹೆಂಡತಿಗೆ ಸೀಮಂತವನ್ನು ತಕ್ಕ ಮಟ್ಟಿಗೆ ಮಾಡಿದರು. ಹೆಂಡತಿಗೆ 75 ರೂಪಾಯಿಯ ಆ ಕಾಲದ ಪ್ರಸಿದ್ಧ ಹಸಿರು ಬಣ್ಣದ ಬೆಳ್ಳಿ ಮೋಡ ಸೀರೆ ತೆಗೆದುಕೊಟ್ಟಿದ್ದರು.
ಹುಣಸೂರಿನಲ್ಲಿ ಹೋಟೆಲ್ ಕೆಲಸದಲ್ಲಿದ್ದಾಗ ಸಂಜೀವ ಶೆಟ್ಟರು ತನಗೆ ಮದುವೆಯಾದ ವಿಷಯವನ್ನು ತಿಳಿಸಿರಲಿಲ್ಲ. ಏಕೆಂದರೆ ಅಲ್ಲಿಯ ಜನ ನಿನ್ನ ಹೆಂಡತಿಯಲ್ಲಿ ಏಕೆ ಬರಲಿಲ್ಲ, ನಿಮ್ಮಲ್ಲಿ ಏನಾದರೂ ಸಮಸ್ಯೆ ಇದೆಯೇ ಎಂಬಿತ್ಯಾದಿ ನೂರಾರು ಪ್ರಶ್ನೆಯನ್ನು ಕೇಳುತ್ತಾರೆ ಎಂದು ಮದುವೆ ವಿಷಯವನ್ನು ಅವರು ಮುಚ್ಚಿಟ್ಟರು. ಈ ನಡುವೆ ಕೆಲವರು ಇವರಿಗೆ ಮದುವೆ ಮಾಡಲು ಹವಣಿಸಿದರು. ಹುಡುಗ ನೋಡಲು ಗುಂಡು ಗುಂಡಾಗಿ ಬಹಳ ಚೆಂದಾಗಿದ್ದ. ಊರಿಗೆ ಹೋಗಿ ಬರುತ್ತೇನೆ ಎಂದು ದನಿಯವರಲ್ಲಿ ಅನುಮತಿ ಕೇಳಲು ಹೋದಾಗ ದನಿಯವರು ಹೊರಗೆ ಬಾರದೆ, ಬಾಗಿಲು ತೆರೆಯದೆ ಬರೇ ಕಿಟಕಿಯಿಂದ ಮಾತನಾಡಿ ಅಲ್ಲಿಂದಲೇ ಸ್ವಲ್ಪ ಹಣ ಕೊಟ್ಟು ಕಳುಹಿಸಿದರು. ಈ ಘಟನೆಯಿಂದ ಸಂಜೀವ ಶೆಟ್ಟರ ಮನಸ್ಸಿಗೆ ತುಂಬ ಆಘಾತವಾಯಿತು. ಅವರ ಸ್ವಾಭಿಮಾನಕ್ಕೆ ಧಕ್ಕೆಯುಂಟಾಯಿತು. ಪ್ರಾಮಾಣಿಕವಾಗಿ ಕೆಲಸ ಮಾಡಿದ ನನಗೆ ಇದೇ ಏನು ಬಹುಮಾನ ಎಂದು ಪರಿತಪಿಸಿದರು. ಆದರೆ ಇದು ಅವರ ಜೀವನದ ಚಿತ್ರಣವನ್ನೇ ಬದಲಿಸಿಬಿಟ್ಟಿತು. ಅವರು ಅಂದೇ ತನ್ನ ಸ್ವಂತ ಸೂರಿನಡಿ ವ್ಯಾಪಾರವನ್ನು ಮಾಡಲು ಸಂಕಲ್ಪ ಮಾಡಿಕೊಂಡರು. ಹಠಕ್ಕೆ ಬಿದ್ದ ಸಂಜೀವಣ್ಣ ಒಂದು ಸಣ್ಣ ಹೋಟೆಲನ್ನು ಹುಣಸೂರಿನಲ್ಲಿ ಪ್ರಾರಂಭಿಸಿಯೇ ಬಿಟ್ಟರು. ಅದುವೇ ದೇವಿ ಮಹಲ್. ತನ್ನ ಒಳ್ಳೆಯ ಗುಣನಡತೆ, ಕಠಿಣ ಪರಿಶ್ರಮದಿಂದ ಸ್ವಲ್ಪ ಸ್ವಲ್ಪವೇ ವ್ಯವಹಾರ ಹೆಚ್ಚಿಸಿಕೊಂಡರು. ಈ ನಡುವೆ ಹೆಂಡತಿ ಹಾಗೂ ಪುತ್ರಿಯನ್ನು ಹುಣಸೂರಿಗೆ ಕರೆಸಿಕೊಂಡರು. ತನ್ನ ಸೀಮಿತ ವರಮಾನದಲ್ಲಿ ಒಂದು ಚಿಕ್ಕ ಕೋಣೆಯಲ್ಲಿ ಬಾಡಿಗೆಗೆ ವಾಸ ಮಾಡಲಾರಂಭಿಸಿದರು. ಆ ಬಾಡಿಗೆ ಕೋಣೆ ಹುಣಸೂರಿನ ಪ್ರಸಿದ್ಧ ಜವಳಿ ಉದ್ಯಮಿ ಶ್ರೀ ನಾಗರಾಜ ಶೆಟ್ಟಿಯವರಿಗೆ ಸೇರಿದ್ದಾಗಿತ್ತು. ಆ ಕೋಣೆಯಲ್ಲಿ ಅಡುಗೆ ಕೋಣೆ ಅಥವಾ ಸ್ನಾನಗೃಹ ಎಂಬ ಪ್ರತ್ಯೇಕ ಜಾಗ ಇರಲಿಲ್ಲ. ಹೋಟೆಲಿನ ಟಾಯ್ಲೆಟ್ನಲ್ಲೇ ಒಂದು ಹಲಗೆ ಇಟ್ಟು ಹೆಂಡತಿ ಮತ್ತು ಮಗು ಸ್ನಾನ ಮಾಡುತ್ತಿದ್ದರು. ಕೆಲವೇ ಸಮಯದಲ್ಲಿ ಆ ಹೋಟೆಲನ್ನು ದೂರದ ಸಂಬಂಧಿಕರಿಗೆ ಅವರು ಕಷ್ಟದಲ್ಲಿದ್ದಾರೆಂದು ಬಿಟ್ಟುಕೊಟ್ಟು ದೇವಿಪ್ರಸಾದ್ ಎಂಬ ಹೊಸ ಹೋಟೆಲನ್ನು ಅಲ್ಲೇ ಹತ್ತಿರದಲ್ಲಿ ಬಾಡಿಗೆಗೆ ತೆಗೆದುಕೊಂಡರು. ಅದರ ಜೊತೆಗೆ ದೀಪಾ ಸ್ವೀಟ್ಸ್ ಎಂಬ ಸಿಹಿ ತಿಂಡಿಗಳ ಮಾರಾಟ ಮಳಿಗೆ ಶುರು ಮಾಡಿದರು. ಮನೆಯ ಹಿಂಬದಿಯಲ್ಲೇ ಒಂದು ಕೋಣೆಯಲ್ಲಿ ಸ್ವೀಟ್ಸ್ ತಯಾರಿಸುತ್ತಿದ್ದರು. ವ್ಯಾಪಾರ ದಿನದಿಂದ ದಿನಕ್ಕೆ ವೃದ್ಧಿಯಾಯಿತು. 4 ಮಕ್ಕಳಾದ ಮೇಲೆ ಸ್ವಂತ ಮನೆ ಕಟ್ಟಿಸಿದರು. ನಂತರ ತನಗೆ ಸ್ವಂತ ಹೋಟೆಲ್ ಬೇಕೆಂಬ ಇರಾದೆಯಲ್ಲಿ ಹುಣಸೂರು ಪಟ್ಟಣದಲ್ಲಿ ಪ್ರತಿಷ್ಠಿತವಾದ ಮಾಡರ್ನ್ ಕೆಫೆ ಎಂಬ ವೆಜ್ ಹೋಟೆಲನ್ನು ಬ್ರಾಹ್ಮಣರ ಕೈಯಿಂದ ಆ ಕಾಲದಲ್ಲಿ 10 ಲಕ್ಷಕ್ಕೆ ಖರೀದಿಸಿದರು. ಅದ್ದೂರಿಯಾಗಿ ಅದರ ಉದ್ಘಾಟನೆಯನ್ನು ಬಂಧು ಮಿತ್ರರ, ರಾಜಕಾರಣಿಗಳ ಸಮ್ಮುಖದಲ್ಲಿ ನೆರವೇರಿಸಿದರು. ಶುಚಿ ರುಚಿಗೆ ಆ ಹೋಟೆಲ್ ಪ್ರಸಿದ್ಧಿಯಾಯಿತು. ಪ್ರವಾಸಿಗರು ಅದನ್ನು ಹುಡುಕಿಕೊಂಡು ಬಂದರು. ಅದರೊಟ್ಟಿಗೆ ವಿಶಾಲವಾದ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಇತ್ತು. ಈ ನಡುವೆ ತನಗೆ ಗಂಡು ಸಂತಾನವಾಗಬೇಕೆಂಬ ಇರಾದೆಯಿಂದ ಸಂಜೀವ ಶೆಟ್ಟರು ಊರಿನಲ್ಲಿ ಕಟೀಲು ಮೇಳದ ಆಟವನ್ನು ಆಡಿಸ್ತಾ ಇದ್ದರು. ಆ ಸಮಯಕ್ಕೆ ಕಟೀಲಿನ ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನದ ಸನ್ನಿಧಿಯಿಂದ ಅಲ್ಲಿನ ಆನೆಯನ್ನು ಯಕ್ಷಗಾನ ನಡೆಯುವಲ್ಲಿಗೆ ತರಿಸುತ್ತಿದ್ದರು. ಹುಣಸೂರಿನಲ್ಲೂ ಹಲವು ಆಟಗಳನ್ನು ಆಡಿಸಿದರು. ಎಷ್ಟೇ ಹರಕೆ ಹೊತ್ತರೂ ಮತ್ತೆ 2 ಹೆಣ್ಣು ಮಕ್ಕಳೇ ಆಗಿ ಕುಟುಂಬ ಬೆಳೆಯಿತು. ಆದರೆ ಪ್ರತಿಷ್ಠಿತ ಹೋಟೆಲ್ ಉದ್ಯಮದಿಂದಾಗಿ ಅವರು ಒಳ್ಳೆಯ ಸ್ನೇಹಿತರನ್ನ, ಹಿತೈಷಿಗಳನ್ನು ಸಂಪಾದಿಸಿದರು. ದಿನನಿತ್ಯ ಅವರೊಡನೆ ಬೆರೆತರು. ಒಂದು ಹಂತದಲ್ಲಿ ಸಂಜೀವಣ್ಣನನ್ನು ಸಕಲೇಶಪುರದ ಶುಕ್ರವಾರ ಸಂತೆಯಲ್ಲಿ ಮಾರಿದ ಮಹಾಶಯ ಅವರೇ ಕಡೆಗೆ ಇವರ ಕೈ ಕೆಳಗೆ ಕೆಲಸ ಮಾಡಿದ್ದಾರೆ. ಇದಲ್ಲವೇ ವಿಧಿಯಲ್ಲಿ.
ತನ್ನ ತಂದೆ ತಾಯಿಗೆ ಬಹಳಷ್ಟು ಗೌರವವನ್ನು ಕೊಡುತ್ತಾ ಇದ್ದ ಸಂಜೀವಣ್ಣ ಮಕ್ಕಳಿಗೆ ಕಟ್ಟುನಿಟ್ಟಿನ ಬೆಳಗಿನ ಪೂಜಾ ಕ್ರಮವನ್ನು ಕಲಿಸಿದರು. ಮಕ್ಕಳಿಂದ ಭಜನೆ ಮಾಡಿಸ್ತಾ ಇದ್ದರು. ದೊಡ್ಡ ಮಗಳು ಒಮ್ಮೆ ತಪ್ಪು ಮಾಡಿದಾಗ ಪೆಟ್ಟು ಕೊಟ್ಟಿದ್ದರು. ಮಗಳು ಉಟ್ಟ ಬಟ್ಟೆಯನ್ನೇ ಒದ್ದೆ ಮಾಡಿಕೊಂಡಾಗ ತೀವ್ರ ಬೇಸರಗೊಂಡು ನಂತರ ಮಕ್ಕಳಿಗೆ ಪೆಟ್ಟು ಕೊಡುವುದನ್ನೇ ನಿಲ್ಲಿಸಿದರು. ತಾನು ಹೆಚ್ಚು ಕಲಿತಿಲ್ಲವಾದರೂ ತನ್ನ ಸಂಪಾದನೆಯ ಮಿತಿಯಲ್ಲಿಯೇ ತನ್ನ ಎಲ್ಲ 6 ಮಕ್ಕಳಿಗೂ ಇಂಗ್ಲಿಷ್ ಮೀಡಿಯಂನಲ್ಲೇ ವಿದ್ಯಾಭ್ಯಾಸ ಕೊಡಿಸಿ ಸಮಾಜದ ಮುಖ್ಯವಾಹಿನಿಯಲ್ಲಿ ಸಮರ್ಥವಾಗಿ ಬದುಕಲು ಬಿಡುವುದರ ಮೂಲಕ ಪಿತೃತ್ವದ ಸಾರ್ಥಕ್ಯವನ್ನು ಕಂಡುಕೊಂಡರು. ಮಕ್ಕಳ ಯಾವುದೇ ಕಾರ್ಯಕ್ರಮಕ್ಕೆ 210 ಕಿಲೋಮೀಟರ್ ದೂರದ ಹುಣಸೂರಿನಿಂದ ವಾರಕ್ಕೆ 2 ಸಲ ಬಂದು ಹೋದಂತಹ ನಿದರ್ಶನ ಇದೆ. ಈಗ ಪ್ರಾಯವಾಗಿದ್ದರೂ ಕೂಡ ಅದರಿಂದ ಅವರು ತಪ್ಪಿಸಿಕೊಂಡಿಲ್ಲ. ಹಿರಿಯರೆಂದರೆ ಶೆಟ್ಟರಿಗೆ ಬಹಳ ಪ್ರೀತಿ, ಅಕ್ಕರೆ. ತನ್ನ ತಂದೆ ತಾಯಿಯರನ್ನ ಮನೆಗೆ ಕರೆತಂದು ಅವರ ಉಗುರು ತೆಗೆಯುವುದು, ಸ್ನಾನ ಮಾಡಿಸುವುದು ಇತ್ಯಾದಿ ಕೆಲಸವನ್ನು ಕೈಯಾರೆ ಮಾಡಿಸ್ತಾ ಇದ್ದರು. ಅವರ ಮರಣಾನಂತರ ಬೆಳಗೆದ್ದು ಸ್ನಾನ ಮಾಡಿ ದೇವರ ಪೂಜೆಯ ನಂತರ ತಂದೆ ತಾಯಿಯವರ ಫೋಟೋಗಳಿಗೆ ನಮಸ್ಕರಿಸ್ತಿದ್ದರು. ಈ ಸಂಪ್ರದಾಯ ಈಗ ಕೂಡ ಮುಂದುವರಿಸಿದ್ದಾರೆ. ತಾಯಿ ಹಾಗೂ ಅತ್ತೆಯ ಭಾವಚಿತ್ರಕ್ಕೂ ದಿನನಿತ್ಯ ಹೂವು ಇಡ್ತಾರೆ. ಪೂಜೆ ಮಾಡುವಾಗ ಮನೆಗೆ ಬಂದಂತಹ ಮೊಮ್ಮಕ್ಕಳನ್ನು ಕೂರಿಸಿಕೊಂಡು ಎಲ್ಲರಿಗೂ ಗಂಧ ಲೇಪಿಸಿ ದೇವರ ಕೋಣೆಯಲ್ಲಿ ಕುಳಿತುಕೊಳ್ಳಿಸ್ತಾರೆ. ಮೊಮ್ಮಕ್ಕಳು ಬಂದಾಗ ಅವರಿಗೆ ಯೋಗಾಸನ ಹಾಗೂ ಧ್ಯಾನ ಕಲಿಸ್ತಾರೆ. ಇಂದಿಗೂ ಶೀರ್ಷಾಸನ ಮಾಡುತ್ತಾರೆ. ಎಳೆಯ ಮಕ್ಕಳೊಡನೆ ಚಿಕ್ಕ ಮಗುವಾಗಿ ಬೆರೆಯುತ್ತಾರೆ. ಮೊಮ್ಮಕ್ಕಳೊಂದಿಗೆ ಅವಕಾಶ ಸಿಕ್ಕಿದಾಗ ಈಗಲೂ ಡ್ಯಾನ್ಸ್ ಮಾಡ್ತಾರೆ, ಕಬಡ್ಡಿ ಆಡ್ತಾರೆ, ಕೇಕೆ ಹಾಕ್ತಾರೆ. ಬಿಳಿ ಅಂಗಿ, ಬಿಳಿ ವೇಷ್ಟಿ, ಕೈಯಲ್ಲೊಂದು ರ್ಯಾಡೋ ವಾಚ್, ಇದು ಸಂಜೀವಣ್ಣನ ವೈಯಕ್ತಿಕ ಚಹರೆ. ನಾಯಿ ಬೆಕ್ಕುಗಳೆಂದರೆ ಅವರಿಗೆ ಪಂಚಪ್ರಾಣ. ಅದಕ್ಕೆ ಬೇಕಾದ ಬುದ್ಧಿಯನ್ನು ಕಲಿಸ್ತಾರೆ. ಹಕ್ಕಿಗಳನ್ನು ಗೂಡಿನಲ್ಲಿ ಹಾಕಿ ಸಾಕುವುದನ್ನು ವಿರೋಧಿಸ್ತಾರೆ. ಅದರಷ್ಟು ಹಿಂಸೆ ಯಾವುದೂ ಇಲ್ಲ ಎಂದು ಕೊರಗುತ್ತಾರೆ. ಹುಣಸೂರು ಪೇಟೆಯಲ್ಲಿ ಅತಿ ದೊಡ್ಡದಾದ 25 ಫೀಟ್ ಅಂದಾಜು ಉದ್ದದ ಮೀನಿನ ಅಕ್ವೇರಿಯಂ ಅನ್ನು ಹೋಟೆಲ್ ಬದಿಯಲ್ಲಿ ಅವರಿಟ್ಟಿದ್ದಾರೆ. ಆಧ್ಯಾತ್ಮಿಕ ವ್ಯಕ್ತಿಯಾದ ಇವರು ಸತತ 18 ವರ್ಷ ಶಬರಿಮಲೆಗೆ ಹೋಗಿ ಬಂದಿದ್ದಾರೆ. ಬೆಳಗೆದ್ದು ವಾಕಿಂಗ್, ಜಾಗಿಂಗ್ ಇವರ ಅಭ್ಯಾಸ. ಒಮ್ಮೆ ಆರೋಗ್ಯ ಕೈಕೊಟ್ಟರೂ ಇವರಿಗಿದ್ದ ಕೆಲವೊಂದು ಒಳ್ಳೆಯ ಹವ್ಯಾಸದಿಂದಾಗಿ ಆ ರೋಗದಿಂದ ಬಹಳಷ್ಟು ಮಟ್ಟಿಗೆ ಪಾರಾದರು. ಚಿಕ್ಕ ಪುಟ್ಟ ಸಮಸ್ಯೆಗಳಿಗೆ ಅವರೇ ಆಯುರ್ವೇದ ವೈದ್ಯರೂ ಆಗಿದ್ದಾರೆ. ಮನೆಯಲ್ಲಿಯೇ ತನಗೆ ಬೇಕಾಗುವ ಎಲ್ಲ ರೀತಿಯ ಮದ್ದನ್ನು ತರಿಸಿ ಇಡ್ತಾರೆ. ಶೆಟ್ರು ಡ್ರೈವಿಂಗ್ ಸ್ಕೂಲಿಗೆ ಹೋಗಿ ಡ್ರೈವಿಂಗ್ ಕಲಿತವರಲ್ಲ, ಆದರೂ ಒಳ್ಳೆಯ ಡ್ರೈವರ್. ಹೋಟೆಲ್ ಉದ್ಯಮದೊಡನೆ ಫೈನಾನ್ಸ್ ಹಾಗೂ ಚಿಟ್ಟು ವ್ಯವಹಾರ ನಡೆಸ್ತಾ ಇದ್ದರು. ಶ್ರೀಶಕ್ತಿ ಫೈನಾನ್ಸ್ ಹಾಗೂ ದುರ್ಗಾ ಫೈನಾನ್ಸ್ ಎಂಬ 2 ಹಣಕಾಸು ಸಂಸ್ಥೆಯನ್ನು ಪಾಲುದಾರಿಕೆಯಲ್ಲಿ ನಡೆಸ್ತಾ ಇದ್ದರು. ತನ್ನಲ್ಲಿ ಇನ್ನೂ ಬಡ್ಡಿ ಅಸಲು ಕಟ್ಟಲು ಸಾಧ್ಯವಿಲ್ಲ ಎಂದು ಹೇಳಿದವರನ್ನು ಕೂಡ ಕ್ಷಮಿಸಿದ್ದಾರೆ. ಹುಣಸೂರಿನಲ್ಲಿ ಬಂಟ ಜಾತಿಯವರು ತುಂಬ ಮಂದಿ ಇದ್ದರು. ಅವರೊಳಗೆ ಬಹಳ ಒಗ್ಗಟ್ಟಿತ್ತು. ಮೈಸೂರಿನ ಬಂಟ ಸಂಘದವರಿಗೆ ಕೂಡ ಇವರ ಒಗ್ಗಟ್ಟಿನ ಬಗ್ಗೆ ಹೆಮ್ಮೆ ಇತ್ತು. ಹೋಟೆಲ್ ಉದ್ಯಮದಲ್ಲಿ 2017ರಲ್ಲಿ ಹುಣಸೂರು ತಾಲೂಕಿನಲ್ಲಿ ಸ್ವಚ್ಛತಾ ಅವಾರ್ಡನ್ನು ತನ್ನ ದೇವಿಪ್ರಸಾದ್ ಹೋಟೆಲ್ಗೆ ಅವರು ಪಡೆದಿದ್ದಾರೆ.
ಲಯನ್ಸ್ ಕ್ಲಬ್ ಹಾಗೂ ಹೋಟೆಲ್ ಮಾಲೀಕರ ಸಂಘದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಪ್ರಸ್ತುತ ಹುಣಸೂರು ಮಹಿಳಾ ಕಾಲೇಜಿನ ಅಭಿವೃದ್ಧಿ ಕೆಲಸದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಿದ್ದಾರೆ. ಪ್ರತಿ ವರ್ಷ ಕರ್ನಾಟಕ ರಾಜ್ಯೋತ್ಸವಕ್ಕೆ ಹೋಟೆಲ್ನ ಆವರಣದಲ್ಲಿ ಭಾರತ ಮಾತೆಯ ಭಾವಚಿತ್ರಕ್ಕೆ ಹೂವಿನಿಂದ ಅಲಂಕರಿಸಿ ಇಡೀ ವಠಾರವನ್ನು ಬಣ್ಣದ ಕಾಗದಗಳಿಂದ ಚಂದಗಾಣಿಸುವುದು ಅವರ ರಾಷ್ಟ್ರಭಕ್ತಿಯ ದ್ಯೋತಕ. ದಸರಾ ಸಮಯದಲ್ಲಿ ನಾಗರಹೊಳೆಯಿಂದ ಮೈಸೂರಿಗೆ ಹೋಗುವ ದಾರಿಯಲ್ಲಿ ಹೋಟೆಲಿನ ಎದುರುಗಡೆ ಹತ್ತಾರು ಆನೆಗಳನ್ನು ಸ್ವಾಗತಿಸಿ ಅದಕ್ಕೆ ಪೂಜೆ ಸಲ್ಲಿಸಿ ಬೆಲ್ಲ, ತೆಂಗಿನಕಾಯಿ ಆಹಾರವನ್ನು ನೀಡ್ತಾರೆ. ದೀಪಾವಳಿಯ ಸಮಯದಲ್ಲಿ ವರ್ಷಂಪ್ರತಿ ಇಡೀ ಹೋಟೆಲ್ ಕಟ್ಟಡಕ್ಕೆ ಬಣ್ಣ ಹೊಡೆಸಿ ಕೆಲಸಗಾರರಿಗೆ ಬೋನಸ್ ಕೊಡ್ತಾರೆ. ಹುಣಸೂರಿಗೆ ಒಡಿಯೂರು ಸ್ವಾಮೀಜಿ, ಪೇಜಾವರ ಸ್ವಾಮೀಜಿ ಮುಂತಾದ ಯಾರೇ ಸ್ವಾಮೀಜಿಗಳು ಬಂದರೂ ಮನೆಗೆ ತಪ್ಪದೇ ಅವರನ್ನು ಸ್ವಾಗತಿಸಿ ಮರ್ಯಾದೆ ಕೊಡ್ತಾರೆ. ಈ ಮೂಲಕ ಭಾರತೀಯ ಸಂಸ್ಕೃತಿಯ ಮೌಲ್ಯವನ್ನು ಎತ್ತಿ ಹಿಡಿದಿದ್ದಾರೆ. ತನ್ನ ಮನೆಗೆ ಸಿದ್ದರಾಮಯ್ಯ, GT Deve Gowda, Manju, Vijayashankar, Chandraprabha Aras, Ramanatha Rai ಮುಂತಾದ ಘಟಾನುಘಟಿ ರಾಜಕಾರಣಿಗಳನ್ನೇ ಬರಮಾಡಿಕೊಳ್ಳುತ್ತಾ ಇದ್ದರು. ಈ ಮೂಲಕ ಎಲ್ಲ ಪಕ್ಷದವರ ಪ್ರೀತಿಯನ್ನು ಕೂಡ ಅವರು ಗಳಿಸಿದ್ದಾರೆ. ಸಂಜೀವಣ್ಣನೊಟ್ಟಿಗೆ ಅವರ ಧರ್ಮಪತ್ನಿ ಶ್ರೀಮತಿ ದೇವಕಿಯವರು ಸರಳ ಮತ್ತು ಆದರ್ಶ ಜೀವನವನ್ನು ಪಾಲಿಸಿ ತನ್ನ ಇಡೀ ಜೀವನವನ್ನು ಸಂಸಾರಕ್ಕಾಗಿ ಮೀಸಲಿಟ್ಟಿದ್ದರು. ಹೆಣ್ಣು ಯಾವಾಗಲೂ ಉನ್ನತವಾದ ಸಂಸ್ಕಾರ ಹೊಂದಿರಬೇಕು. ಹೆಣ್ಣು ಸಂಸಾರದ ಕಣ್ಣು. ಈಗಿನ ವ್ಯವಸ್ಥೆಯಲ್ಲಿ ಒಂದು ಹೆಣ್ಣು ಮಗುವನ್ನು ನಿಭಾಯಿಸುವುದು ಕಷ್ಟದ ಕೆಲಸ. ಅಂಥವುದರಲ್ಲಿ 6 ಹೆಣ್ಣು ಮಕ್ಕಳನ್ನು ಅವರಿಗೆ ಸಂಸ್ಕಾರ ಕಲಿಸಿ ಒಳ್ಳೆಯ ವಿದ್ಯಾಭ್ಯಾಸ ಕೊಡಿಸಿ ಉತ್ತಮ ಮನೆತನದ ಗಂಡು ಮಕ್ಕಳಿಗೆ ದಾರಿ ಎರೆದು ಕೊಡುವುದು ನಿಜವಾಗಿಯೂ ಒಂದು ಕಷ್ಟದ ಕೆಲಸವೇ ಸರಿ. ಮಕ್ಕಳ ಕಷ್ಟ ಕಾರ್ಪಣ್ಯಗಳನ್ನು, ಅವರ ಅವಶ್ಯಕತೆಗಳನ್ನು ಗಂಡನಿಗೆ ತೊಂದರೆಯಾಗುತ್ತದೆಂದು ಗಂಡನ ಬಳಿಗೆ ತೆಗೆದುಕೊಂಡು ಹೋಗದೆ ತಾನೇ ನಿಭಾಯಿಸಿಕೊಂಡು ಹೋಗುವುದು ಒಂದು ಜಾಣ್ಮೆಯ ಕೆಲಸವೇ ಸರಿ. ಮಕ್ಕಳು ಕಾಲೇಜಿಂದ ಬರಲು 5 ನಿಮಿಷ ತಡವಾದರೆ ಈ ದೇವಕಿಯಮ್ಮ ರಿಕ್ಷಾ ಸಮೇತ ಕಾಲೇಜಿನಲ್ಲಿ ಹಾಜರು. ಇದು ಅವರ ಮಕ್ಕಳ ಬಗೆಗಿನ ಕಾಳಜಿಗೆ ಉದಾಹರಣೆ. ಒಬ್ಬಳು ಕೆಲಸದವಳು ನಿತ್ಯ ನಿರಂತರವಾಗಿ 40 ವರುಷ ಒಂದೇ ಮನೆಯಲ್ಲಿ ಕೆಲಸಕ್ಕೆ ಇರುತ್ತಾಳೆಂದರೆ ಆ ಮಹಾಮಾತೆ ವಹಿಸುವ ತಾಳ್ಮೆ ಎಷ್ಟು ಎಂದು ಊಹಿಸಬಹುದು. ಒಂದು ಸಮಯದಲ್ಲಿ ಒಂದೇ ಮನೆಯಲ್ಲಿ ಇವರ ಸಂಸಾರದ 8 ಜನ, ಗಂಡನ ಅಣ್ಣಂದಿರ 8 ಮಕ್ಕಳು, ತನ್ನ ಅಣ್ಣನ 3 ಮಕ್ಕಳು, ತನ್ನ ಅಕ್ಕನ ಮಗಳು ಎಲ್ಲರೂ ಒಂದೇ ಸೂರಿನಡಿ ಜೀವನ ಮಾಡಬೇಕಾದರೆ ಅವರ ತಾಳ್ಮೆಯ ಗುಣ ಎಂಥದ್ದಿರಬೇಕು. ತನ್ನ ಹೆಣ್ಣು ಮಕ್ಕಳು ಮಾತ್ರವಲ್ಲದೆ ಇತರ 4 ಹೆಣ್ಣು ಮಕ್ಕಳಿಗೆ ತನ್ನ ಗಂಡನ ಜವಾಬ್ದಾರಿ ಎಲ್ಲದಿದ್ದರೂ ಕೂಡ ಮದುವೆ ಮಾಡಿದಾಗ ಅದಕ್ಕೆ ಕೊಂಕು ಮಾತಾಡಿದವರು ಅವರಲ್ಲ. ಸಂಬಂಧಿಕರಿಗೆ ಹುಷಾರಿಲ್ಲದಾಗ ಅವರ ಮನೆಗೆ ಅಥವಾ ಆಸ್ಪತ್ರೆಗೆ ಭೇಟಿ ಕೊಟ್ಟು ತನ್ನ ಗಂಡ ಅವರ ಮೆಡಿಕಲ್ ಬಿಲ್ಲುಗಳನ್ನು ಸ್ವಂತ ಹಣದಿಂದ ಕೊಟ್ಟಾಗ ದೇವಕಿಯಮ್ಮ ಎದುರು ಮಾತಾಡಿದವರಲ್ಲ. ಗಂಡ ಅವರ ತಂದೆ ತಾಯಿಯವರನ್ನ ಮನೆಗೆ ಕರೆತಂದಾಗ ಬಹಳ ಸಂತೋಷಪಟ್ಟು ಅವರ ಸೇವೆ ಮಾಡಿದವರು ಈ ದೇವಕಿಯವರು. ಸಂಜೀವ ಶೆಟ್ಟರಂತಹ ಶಿಸ್ತುಬದ್ಧ ಕಟ್ಟುನಿಟ್ಟಿನ ಹುಲಿಯಂತಹ ಗಂಡನ ಜೊತೆ 50 ವರ್ಷ ಸಂಸಾರವನ್ನು ನಿಭಾಯಿಸಿ 6 ಮಕ್ಕಳ ಬಾಣತನವನ್ನು ಸ್ವತಃ ತಾವೇ ನಿಭಾಯಿಸಿ 11 ಮೊಮ್ಮಕ್ಕಳ ಪ್ರೀತಿಯ ದೊಡ್ಡನಾಗಿ ತನ್ನ ಹಾಗೂ ತನ್ನ ಗಂಡನ ಕುಟುಂಬದವರನ್ನು ಸಮಾನವಾಗಿ ಕಾಣುವ ವಾತ್ಸಲ್ಯಮಯಿ ಅಮ್ಮ ಎಂದು ಇದ್ದರೆ ಅದು ದೇವಕಿಯಮ್ಮ.
ಅಳಿಯಂದಿರಿಗೆ ಅತ್ತೆ ಎಂದರೆ ಪಂಚಪ್ರಾಣ. ಅಳಿಯಂದಿರು ಬರುವಾಗ ಅವರಿಗೆ ಇಷ್ಟದ ತಿಂಡಿ ತಯಾರಾಗ್ತಾ ಇತ್ತು. ಗಂಡ ಹೆಂಡತಿಯರಿಬ್ಬರು ಒಬ್ಬರಿಗೊಬ್ಬರು ಅಪಹಾಸ್ಯ ಮಾಡಿಕೊಂಡು ತಮಾಷೆಯಾಗಿ ಜಗಳವಾಡುವುದು ನೋಡುವುದೇ ಒಂದು ಚಂದ. ತನ್ನ 6 ಜನ ಹೆಣ್ಣು ಮಕ್ಕಳನ್ನು ಒಳ್ಳೊಳ್ಳೆಯ ಕುಟುಂಬದ ವ್ಯಕ್ತಿಗಳಿಗೆ ಮದುವೆ ಮಾಡಿಕೊಟ್ಟಿದ್ದಾರೆ. ಪ್ರಥಮ ಪುತ್ರಿ ಸುಖಲತಾ MA ಪದವೀಧರೆಯಾಗಿದ್ದು, ಅವಳನ್ನು ತುಮಾಖಾನೆ ಸುಧಾಕರ ಶೆಟ್ಟಿಯವರಿಗೆ ಮದುವೆ ಮಾಡಿಕೊಟ್ಟಿದ್ದು, ಅವರಿಗೆ ಪವನ್ ಹಾಗೂ ಶೀತಲ್ ಎಂಬ ಮಕ್ಕಳಿದ್ದಾರೆ. ಶ್ರೀಯುತ ಸುಧಾಕರ ಶೆಟ್ಟಿಯವರು ದೊಡ್ಡ ಮಟ್ಟದ ಸಾಧಕನಾಗಿದ್ದು, ಮೈಸೂರಿನಲ್ಲಿ ಜ್ಞಾನ ಸರೋವರ ಇಂಟರ್ನ್ಯಾಷನಲ್ ಶಾಲೆಯನ್ನು ಸ್ಥಾಪಿಸಿ ಜನಾನುರಾಗಿ ಆಗಿದ್ದಾರೆ. ಪ್ರಸ್ತುತ ಕರ್ನಾಟಕ ರಾಜ್ಯ ಚೇಂಬರ್ ಆಫ್ ಕಾಮರ್ಸ್ನ ಅಧ್ಯಕ್ಷರೂ ಆಗಿದ್ದಾರೆ. ಇವರ ಮಗ ಪವನ್ ಕುಮಾರ್ ತನ್ನ ಧರ್ಮಪತ್ನಿ ಅಪೂರ್ವಳೊಡನೆ ಆರ್ಗ್ಯಾನಿಕ್ ಪ್ಲಾನೆಟ್ ಎಂಬ ಡೈರಿ ಉದ್ಯಮ ನಡೆಸ್ತಾ ಇದ್ದು, ಇದಕ್ಕೆ ಪೂರಕವಾಗಿ 400ಕ್ಕೂ ಮಿಕ್ಕಿ ವಿದೇಶಿ ತಳಿಯ ದನಗಳನ್ನು ತಂದೆಯ ಸಹಕಾರದಿಂದ ಸಾಕ್ತಾ ಇದ್ದಾರೆ. ಶೀತಲ್ ಆಕ್ಸೆಂಚರ್ ಸಾಫ್ಟ್ವೇರ್ ಕಂಪನಿಯಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಎರಡನೆಯ ಮಗಳು ಸುಜಾತ ಉತ್ತಮ ಗೃಹಿಣಿಯಾಗಿದ್ದಾರೆ. ಇವರ ಗಂಡ ಬೆಂಜತ್ತಿ ಮಾರುಗುತ್ತು ರತ್ನಾಕರ ಶೆಟ್ಟಿ. ಇವರು ಹಲವಾರು ಸಂಘಟನೆಯಲ್ಲಿ ಸಕ್ರಿಯರಾಗಿದ್ದು, ಪಾರೆಂಕಿ ದೇವಸ್ಥಾನದಲ್ಲಿ ಆಡಳಿತ ಮುಕ್ತಸ್ಥರಾಗಿದ್ದರು. ಇವರು ಸೂರಜ್ ಫೈನಾನ್ಸನ್ನು ಮಡಂತ್ಯಾರ್ನಲ್ಲಿ ನಡೆಸ್ತಾ ಇದ್ದು, ಮಂಗಳೂರಿನಲ್ಲಿ ಹಾಗೂ ಮಡಂತ್ಯಾರ್ ಸಮೀಪ ಸ್ವಂತ ಮನೆಯಿದ್ದು ಕೃಷಿಕರು ಕೂಡ ಆಗಿದ್ದಾರೆ. ಇವರ ಮಗ ಸೂರಜ್ ಸ್ವಂತ ಉದ್ಯಮೆ ನಡೆಸ್ತಾ ಇದ್ದಾನೆ. ಮೂರನೆಯ ಮಗಳು ಮಮತಾ ಫಾರ್ಮಸಿಸ್ಟ್ ಆಗಿದ್ದು, ಇವರ ಗಂಡ ವಿಶ್ವನಾಥ ಶೆಟ್ಟಿಯವರು ಈ ಮೊದಲು ವಿದೇಶದಲ್ಲಿದ್ದು ಪ್ರಸ್ತುತ ಮಂಜೇಶ್ವರದಲ್ಲಿ ತನ್ನ ಹೆಂಡತಿ ಮತ್ತು ಮಗನೊಡನೆ ವಾಸ ಮಾಡ್ತಾ ಇದ್ದಾರೆ. ಮಗಳು ಡಿಂಪಲ್ ಬೆಂಗಳೂರಿನಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸದಲ್ಲಿದ್ದಾರೆ. ಮಗ ರಾಹುಲ್ ಓದ್ತಾ ಇದ್ದಾನೆ ಮತ್ತು ಯಾವಾಗಲೂ ಡಿಸ್ಟಿಂಕ್ಷನ್ನಲ್ಲಿ ಪಾಸಾಗುವ ಉತ್ತಮ ಭವಿಷ್ಯವಿರುವ ಹುಡುಗ. ನಾಲ್ಕನೆಯವಳು ಜಯಶ್ರೀ. ಇವರ ಗಂಡ ಭರತ್. ಇವರಿಗೆ ಶ್ರದ್ಧಾ ಮತ್ತು ರಿಶಾನ್ ಎಂಬ ಮಕ್ಕಳಿದ್ದಾರೆ. ಇವರಿಬ್ಬರು ಶಾಲೆಗೆ ಹೋಗುತ್ತಿದ್ದಾರೆ. ಭರತ್ ಕುಮಾರ್ ಶೆಟ್ಟಿ ವಿದೇಶದಲ್ಲಿ ಕೆಲಸದಲ್ಲಿದ್ದಾರೆ. ಶ್ರದ್ಧಾ ಕಲಿಯುವುದರಲ್ಲಿ ಮುಂದಿದ್ದಾಳೆ. ಐದನೆಯವಳು ಪ್ರತಿಭಾ, MBA ಪದವೀಧರೆ. ಇವರ ಗಂಡ ಶ್ರೀಧರ ಶೆಟ್ಟಿ ಪುಳಿಂಚ ಮಂಗಳೂರಿನಲ್ಲಿ ನ್ಯಾಯವಾದಿಯಾಗಿದ್ದಾರೆ. ಇವರು ತನ್ನ ವಕೀಲಿ ವೃತ್ತಿಯೊಂದಿಗೆ ಒಳ್ಳೆಯ ಕೃಷಿಕರೂ ಕೂಡ ಆಗಿದ್ದಾರೆ. ತನ್ನನ್ನು ಬೇರೆ ಬೇರೆ ಸಾಮಾಜಿಕ ಸಂಘಟನೆಗಳಲ್ಲಿ ಮತ್ತು ಪಕ್ಷದ ಕೆಲಸಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಗಂಡ ಹೆಂಡತಿ ಮಂಗಳೂರಿನಲ್ಲಿ ಪುಳಿಂಚ ಚಿಟ್ಸ್ ಎಂಬ ಪ್ರೈವೇಟ್ ಲಿಮಿಟೆಡ್ ಕಂಪನಿಯನ್ನು ನಡೆಸ್ತಾ ಇದ್ದಾರೆ. ಇವರಿಗೆ ನಿನಾದ್ ಹಾಗೂ ನಿಧಿ ಎಂಬ ಮಕ್ಕಳಿದ್ದಾರೆ. ಕೊನೆಯವಳು ದೀಪಾ, MCom ಮಾಡಿದ್ದು ಪ್ರತಿಷ್ಠಿತ ಶಾಲೆ ಆಶಿಷಿಯಲ್ಲಿ ಉದ್ಯೋಗಿಯಾಗಿದ್ದಾರೆ. ಇವರ ಗಂಡ ಪ್ರವೀಣ್ ಶೆಟ್ಟಿ. ಇವರು ಫೈನಾನ್ಸ್ ಹಾಗೂ ಚಿಟ್ ವ್ಯವಹಾರವನ್ನು ನಡೆಸ್ತಾ ಇದ್ದಾರೆ. ಇವರಿಬ್ಬರಿಗೆ 2 ಮಕ್ಕಳು, ದಿಶಾನ್ ಹಾಗೂ ದಿಯಾ.
ಅತ್ಯಂತ ಕಡುಬಡತನದ ಕುಟುಂಬದಲ್ಲಿ ಬಂದು ಜೀವನದಲ್ಲಿ ಕಷ್ಟ ನಷ್ಟಗಳನ್ನು ಅನುಭವಿಸಿ ಕೂಲಿಯಾಳಾಗಿ ಹೋಟೆಲ್ನಲ್ಲಿ ಸಪ್ಲೈಯರ್ ಕೆಲಸ ಮಾಡಿ ಪ್ರತಿಷ್ಠಿತ ಹೋಟೆಲನ್ನು ನಡೆಸಿ ಬಂಟ ಸಮಾಜದಲ್ಲಿ ತನ್ನ 6 ಹೆಣ್ಣು ಮಕ್ಕಳಿಗೆ ಅದ್ದೂರಿಯಾಗಿ ಮದುವೆ ಮಾಡಿಸಿದ, ಹಣಕಾಸಿನ ವಿಚಾರದಲ್ಲಿ ಕಟ್ಟುನಿಟ್ಟಾಗಿ ವ್ಯವಹರಿಸಿ ಈಗ ಯಾವುದೇ ಸಾಲ ಸೋಲ ಇಲ್ಲದೆ ಸಾಧಿಸುವ ಛಲ, ಧೈರ್ಯ, ಆತ್ಮವಿಶ್ವಾಸವನ್ನು ಗಳಿಸಿ ಸಮಾಜದಲ್ಲಿ ಉನ್ನತ ಸ್ಥಾನಮಾನವನ್ನು ಪಡೆದು ನಮಗೆಲ್ಲರಿಗೂ ಮಾರ್ಗದರ್ಶಕರಾಗಿ ಅದ್ಭುತ ಸಾಧನೆಯನ್ನು ಮಾಡಿರುವ ಸಂಜೀವಣ್ಣ ಹಾಗೂ ಅವರ ಧರ್ಮಪತ್ನಿ ಶ್ರೀಮತಿ ದೇವಕಿ MS ಅವರ ಈ ವಿವಾಹದ 50ನೇ ವರ್ಷದ ಸುವರ್ಣ ಸಂಭ್ರಮದಲ್ಲಿ ಮುಂದೆಯೂ ದೇವರು ಆರೋಗ್ಯ, ಐಶ್ವರ್ಯ, ಉನ್ನತವಾದ ಸ್ಥಾನಮಾನ ಕೊಡಲಿ ಎಂದು ಹಾರೈಸೋಣ.